ಹುಬ್ಬಳ್ಳಿಯಲ್ಲಿ ಅಂಜುಮನ್ ಸಂಸ್ಥೆ ಅಧ್ಯಕ್ಷ ಎ.ಎಮ್. ಹಿಂಡಸಗೇರಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಬಹಳ ದುರ್ದೈವದ ಸಂಗತಿ ಹುಬ್ಬಳ್ಳಿಯಲ್ಲಿ ನಡೆದಿದೆ. ನಾವು ಸರ್ಕಾರಕ್ಕೆ ಈಗಾಗಲೇ ಮನವಿ ಮಾಡಿದ್ದೇವೆ. ಶೀಘ್ರ ತನಿಖೆ ಆಗಬೇಕು. ಹೀನ ಕೆಲಸ ಮಾಡಿದ ಆ ಹುಡುಗನಿಗೆ ಶಿಕ್ಷೆ ಆಗಬೇಕು. ನೇಹ ನಮ್ಮ ಮಗಳು ಅಂತ ಭಾವಿಸಿದ್ದೇವೆ. ನಿರಂಜನ ಮತ್ತು ನಾವು ಬಹಳ ವರ್ಷದಿಂದ ಸಂಪರ್ಕದಲ್ಲಿದ್ವು. ಈ ಘಟನೆಯನ್ನು ನಾನು ಖಂಡಿಸ್ತೇನೆ. ಇದರ ಹಿಂದೆ ಯಾರಾದರೂ ಇದ್ರೆ ಪತ್ತೆ ಹಚ್ಚಬೇಕು. ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಮಾಡಿ ಕೇಸ್ ಕೊಡಬೇಕು. ತೊಂಬತ್ತು ದಿನಗಳಲ್ಲಿ ಕೇಸ್ ಇತ್ಯರ್ಥವಾಗಬೇಕು. ಯಾವ ವಕೀಲರು ಸಹ ವಕಾಲತ್ತು ವಹಿಸಬಾರದು ಅಂತ ನಾವು ಮನವಿ ಮಾಡಿದ್ದೇವೆ. ಇಂತಹ ಹೀನ ಕೆಲಸ ಮಾಡುವಂತ ಯಾವ ಧರ್ಮ ಕೂಡ ಹೇಳಿಲ್ಲ. ಯಾರು ನೋಡದಂತಹ ಶಿಕ್ಷೆಯನ್ನ ದೇವರು ಕೊಡ್ಲಿ ಅಂತ ಪ್ರಾರ್ಥನೆ ಮಾಡ್ತೇವೆ. ಪೊಲೀಸರು ನಡೆಸಿದ ಶಾಂತಿ ಸಭೆಯಲ್ಲಿ ಮಕ್ಕಳಿಗೆ ಜಾಗೃತಿ ಬಗ್ಗೆ ಮಾತನಾಡಲಾಗಿದೆ. ಮಕ್ಕಳಿಗೆ ಮಾರ್ಗದರ್ಶನ ಮಾಡಬೇಕಿದೆ. ಯಾರೇ ಇರಲಿ ಕೊಲೆ ಮಾಡಲು ಯಾರು ತೋರಿಸಬಾರದು. ಪೊಲೀಸರು ಪ್ರಾಮಾಣಿಕ ತನಿಖೆ ಮಾಡಿ ಕ್ರಮ ತೆಗೆದುಕೊಳ್ಳಿ. ಫಯಾಜ್ನ ತಂದೆ ತಾಯಿ ಕೊಲೆಗೆ ಕೈ ಜೋಡಿಸಿದ್ದಾರೆ. ಫಯಾಜ್ನ ತಂದೆ ತಾಯಿ ಕೊಲೆಗೆ ಕೈ ಜೋಡಿಸಿದ್ರೆ ಅವರಿಗೂ ಶಿಕ್ಷೆ ನೀಡಲಿ. ಇಂತಹ ಕೆಲಸ ಯಾರು ಮಾಡಬೇಡಿ. ನಿಮ್ಮ ಭವಿಷ್ಯಕ್ಕಾಗಿ ಚೆನ್ನಾಗಿ ಓದಿ ಅಂತ ಎಲ್ಲ ಧರ್ಮದ ಮಕ್ಕಳಿಗೂ ನಾನು ಹೇಳ್ತೇನೆ ಅಂತ ತಿಳಿಸಿದ್ದಾರೆ.
ಸ್ಟೂಡೆಂಟ್ ಮತ್ತು ನಮ್ಮ ಗುರುಗಳಾದಂಥ ಸೈಯದ್ ತಾಜುದ್ದೀನ್ ಪೀರಾ ಅವ್ರದ್ದು ಕ್ಲಾಸ್ಮೇಟ್. ಹಿಂಗೆ ನಡ್ಕೊಂಡು ಬಂದೀವಿ. ಭಾಳ ದುರ್ದೈವದ ಸಂಗತಿ ಈ ಘಟನೆ ನಮ್ಮ ಮಹಾನಗರದಲ್ಲಿ ಆಗ್ ಆಗಬಾರ್ದಿತ್ತು ಮತ್ತು ರಾಜ್ಯದಲ್ಲಿನೇ ಆಗಬಾರ್ದು. ಯಾಕಂದ್ರೆ ನಮ್ಮ ವಿಶೇಷ ಕರ್ನಾಟಕ ಭಾಳ ಒಂದು ರೀತಿಲಿಂದ ದೇಶದಲ್ಲಿ ಶಾಂತಿಯ ತೋಟ ಇದ್ದಂಗೆ. ನಾವು ಎಲ್ಲರೂ ಖಂಡಿಸ್ತೀವಿ. ಇವತ್ತು ಎಲ್ಲರೂ ಬಂದು ನಾವು ಅವ್ರ ಭೇಟಿಯಾಗಿ ಸಂತಾಪವನ್ನು ಹೇಳಿವಿ. ಮತ್ತು ನಿನ್ನೆ ಮನವಿದಲ್ಲಿ ನಾವು ಸರ್ಕಾರಕ್ಕೆ ಮತ್ತು ಇನ್ವೆಸ್ಟಿಗೇಷನ್ ತನಿಖಾ ಅಧಿಕಾರಿಗಳಿಗೆ ಒತ್ತಾಯ ಮಾಡೀವಿ. ಇದರ ಹಿಂದೆ ಮತ್ತೆ ಯಾರು ಇದ್ರೆ ಅದು ಕಂಡು ಹಿಡಿಬೇಕು. ಅನದರ್ ಥಿಂಗ್, ಹಂಗೆ ಕೇಸ್ ಹಾಕಿವಿ, ಕಲಂ ಹಾಕಿವಿ, ನಮ್ಮ ದೇಶದ ಕಾಯ್ದೆ ಪ್ರಕಾರ ಅಂದ್ರೆ ದೂಡ್ಕೊಂಡ ವರ್ಷಾನುಗಟ್ಲೆ ಹೋಗಬಾರ್ದು. ಈ case special fast track court ಮಾಡಿ ಅಲ್ಲಿ ವಿಶೇಷವಾದ ಈ ಈ ಕೇಸ್ ಕೊಡಬೇಕು. ನಾವು ಕೇಳ್ಕೊಂಡಿವಿ ನೈಂಟಿ ಡೇಸ್ದಲ್ಲಿ ಎತ್ತರ್ಥ ಆಗಬೇಕು. ವಿದಿನ್ ತೊಂಬತ್ತು ದಿವಸದಲ್ಲಿ ಇದು ಒಂದು ಏನಾರ ಬರ್ಬೇಕು. ಯಾಕಂದ್ರೆ ನಮ್ಮ ಕಡೆ ಹೈಕೋರ್ಟ್ ಇದೆ, ಜಿಲ್ಲಾ ಕೋರ್ಟ್ ಇದೆ ಮತ್ತು ಸಾಕಷ್ಟು ಜಾಗ ಇದೆ. ಇಲ್ಲೇ ಸ್ಪೆಷಲ್ ಕೋರ್ಟ್ ಮಾಡಿ, ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಮಾಡಿ ಈ ಕೇಸ್ ನಡೆಸಬೇಕು. ನಿನ್ನೆನೂ ನಾವು ಅಂಜುಮನ್ದಲ್ಲಿ ನಮ್ಮ ಸಂವಿಧಾನ ಪ್ರಕಾರ, ಬೈಲಾ ಪ್ರಕಾರ ಮುತುವಲ್ಲಿ ಮತ್ತು ಮೌಲಾನಾ ಸಾಹೇಬ್ರ ಮೀಟಿಂಗ್ ಕರೆಸಿ ಒಂದು ಮಾತನ್ನು ಹೇಳಿವಿ. ಇದರಾಗ ಈ ಕೇಸ್ದಲ್ಲಿ ಯಾವ ನಮ್ಮ ಧಾರವಾಡ ಆಗಲಿ ಹುಬ್ಬಳ್ಳಿ ಆಗಲಿ ಮುಸ್ಲಿಂ ಲಾಯರ್ಸ್ ಅಟೆಂಡ್ ಆಗಬಾರ್ದು.
They should not take the take part in this case. ಹಾಕ್ತಾರೆ ಏನಾರ ಒಂದು ಅವ್ರ ದಂಧೆ ಅದ ಅಥವಾ ಅವರು ಹೇಳ್ತಾರೆ ಇಲ್ರಿ ನಮ್ಗೆ ಬಿಡಕ್ಕೆ ಬರುದಿಲ್ಲ ನನ್ನ ಕೆಲಸ. ಅನೇಕರು ಬಿಟ್ಟದ್ದು ಗುರ್ತೈತಿ, ಎಲ್ಲ ತಮಗೇನು ಗುರ್ತದ ನನಗೆ ಗುರ್ತದ. ಇದ್ರ ನಾವು ಅವ್ರಿಗೆ ವಿನಂತಿ ಮಾಡ್ಕೊಳ್ತೀವಿ. ನಿನ್ನೆನೂ ಹೇಳಿವಿ, ಅವರು ಒಪ್ಪಿ ಹೋಗಿದ್ದಾರೆ, ನಾವು ಯಾರು ಹಾಜರಾಗೋದಿಲ್ಲ ನನ್ನ ಕೆಲಸ. ಇದು ಒಂದು. ಮತ್ತು ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಸಂಬಂಧಪಟ್ಟ ನಮ್ಮ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ, ನೀವು ಇದು ಒಂದು ಸ್ಪೆಷಲ್ ಕೇಸ್ ಅನ್ಕ ತಿಳ್ಕೊಂಡು ಇದಕ್ಕೆ ಸ್ಪೀಡ್ ಮಾಡಬೇಕು, ನೈಂಟಿ ಡೇಸ್ ಒಳಗ ಒಳಗಾಗಿ ಇತ್ಯರ್ಥ ಮಾಡ್ಬೇಕನ್ಕಸ ನಾವು ಅವ್ರಿಗೆ ಆಗ್ರಹ ಮಾಡ್ತೀವಿ. ಮತ್ತು ಇದು ಬಿಟ್ಟು ನಾವು ಬೆಂಗಳೂರಿಗೆ ಹೋದರೆ ಅಥವಾ ಮಾನ್ಯ ಮುಖ್ಯಮಂತ್ರಿ ಅಥವಾ ಹೋಮ್ ಮಿನಿಸ್ಟರ್, ಲಾ ಮಿನಿಸ್ಟರ್ ಮತ್ತು ಇನ್ನಿತರ ಅದು ಡೆಪ್ಟಿ ಚೀಫ್ ಮಿನಿಸ್ಟರ್ ಬಂದರೆ ಅವ್ರಿಗೂ ನಾವು ಮನವಿ ಕೊಡ್ತೀವಿ, ಈ ನಮೂನೆ ಮಾಡ್ಬೇಕನ್ಕಸ ಅವ್ರಿಗೆ ಒತ್ತಾಯ ಮಾಡ್ತೀವಿ. ಮತ್ತು ಇವತ್ತಿನ ದಿವಸ ನಿನ್ನೆನೂ ನಾವು ಬಂದಿದ್ದೀವಿ, ಇವತ್ತೂ ಬಂದೀವಿ ಮತ್ತು ಬರ್ತೀವಿ. ಈ ಕೇಸ್ ಇತ್ಯರ್ಥ ಆಗುವವರೆಗೆ ನಾವು ಹಿರೇಮಠ ನಿರಂಜನ್ ಸಾ ಸ್ವಾಮಿಯವರ ಜೊತೆಗೆ ನಮ್ಮ ಮುಸ್ಲಿಂ ಸಮಾಜ ಅವ್ರ ಜೊತೆಗೆ ಇರ್ತೀವಿ ನಾವು. ಯಾಕಂದ್ರೆ ನಾವು ಅವ್ರು ದೂರ ಇಲ್ಲ, ಇಲ್ಲೇ ನಮ್ಮ ಮನೆ ಇಲ್ಲೇ ಅದ, ಅವ್ರ ಮನೆ ಇಲ್ಲೇ ಅದ. ಯಾವುದೇ ಧರ್ಮ ಆಗಲಿ, ನಾವು ನೀವು ಸ್ವಲ್ಪ ಓದಿವಿ, ಇಂಥ ಹೀನ ಕೆಲಸ ಮಾಡ್ಬೇಕಂತ ಯಾವ ಧರ್ಮನೂ ಹೇಳುವುದಿಲ್ಲ. ನಮ್ಮ ಖುರಾನ್ದಲ್ಲಿ ಹೇಳ್ತದ, ಒಂದು ಮನುಷ್ಯದ ಕೊಲೆ ಇಡೀ ಮಾನವದ ಕೊಲೆ ಅನ್ಕಸ ಹೇಳ್ತದ. ಅದಕ್ಕೋಸ್ಕರ ಅವನು ಮಾಡಿದ್ರ ಅವನು ಮಾಡಿದ ಹೀನ ಕೆಲಸಕ್ಕೆ ನಾವು ಖಂಡಿಸ್ತೀವಿ, ಖಂಡಿಸ್ತೀವಿ, ಖಂಡಿಸ್ತೀವಿ.